ನಮಸ್ತೆ ಎಲ್ಲರಿಗೂ. ಕೊಲ್ಲೂರು ಮೂಕಾಂಬಿಕೆ ಟೆಂಪಲಿಂದ ಒಂದು ಟೆನ್ ಮಿನಿಟ್ಸ್ ಡಿಸ್ಟೆನ್ಸಲ್ಲಿರೋ ವಿಶೇಷ ಶಕ್ತಿ ಇರೋ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವತ್ತು. ಇದು ಕೊಲ್ಲೂರು ಮೂಕಾಂಬಿಕೆ ಟೆಂಪಲಿಂದ ಒಂದು five ten minutes walkable distance ಇದೆ. ನೀವು ಇಲ್ಲಿ ಆಟೋ ಅಥವಾ ನಿಮ್ಮ ಓನ್ ವೆಹಿಕಲ್ ಇದ್ದರೆ ಬರ್ಬೋದು. ಇಲ್ಲಿ ಯಾವುದೇ ಬಸ್ ಸ್ಟಾಪ್ ಇಲ್ಲ. ಈ ಸ್ಥಳದ ಹೆಸರು ಬಂದ್ಬಿಟ್ಟು ಮಾಸ್ತಿ ಅಮ್ಮ. ಮಾಸ್ತಿ ಅಮ್ಮ ಯಾರು ಅಂದರೆ,
ಮೂಕಾಂಬಿಕೆ ಅಮ್ಮನವರು ಕಾವಲ್ ದೇವತೆ, ಕಾವಲಿಗಿರುವಂತಹದ್ದು. ಇಲ್ಲಿ ಇಲ್ಲಿ ಅಮ್ಮನಿಗೆ ಗುಡಿ ಗೋಪುರ ಏನು ಮಾಡಲಿಕ್ಕಿಲ್ಲ, ಹೀಗೆ ಕಾಡಲ್ಲೇ ಇರುವಂತಹದ್ದು. ಇಲ್ಲಿ ಕೊಲ್ಲೂರಿಗೆ ಬರುವಂಥ ಭಕ್ತಾದಿಗಳು ಇಲ್ಲಿ ಒಂದು ಕೈ ಮುಗಿದು ಹೋಗಬೇಕು. ಕೊಲ್ಲೂರಿಗೆ ಹೋಗುವಾಗಲಾದರೂ ತೊಂದರೆ ಇಲ್ಲ, ತಿರುಗಿ ಬರುವಾಗಲಾದ್ರೂ ತೊಂದರೆ ಇಲ್ಲ. ಗೊತ್ತಿರುವವರು ನಿಂತು ಕೈ ಮುಗಿದು ಹೋಗ್ತಾರೆ.
ಕಾಡಿನ ಮಧ್ಯೆ ಇರುವಂಥ ಈ ಮಾಸ್ತಿ ಅಮ್ಮನ ಇಲ್ಲಿನ ಜನ ತುಂಬ ನಂಬ್ತಾರೆ. ಈ ಮಾಸ್ತಿ ಅಮ್ಮನ ಸುತ್ತಲೂ ನೀವು ನೋಡ್ಬೋದು, ಸಾವಿರಾರು ತೊಟ್ಲುಗಳನ್ನ ಕಟ್ಟಿದ್ದಾರೆ. ಇಲ್ಲಿ ಯಾರಿಗೆ ಸಂತಾನ ಭಾಗ್ಯ ಇರಲ್ಲ ಅವ್ರು ಇಲ್ಲಿ ಬಂದು ಹರಕೆ ಮಾಡ್ಕೊಂಡು ಹೋಗ್ತಾರೆ. ಮಕ್ಕಳಾದ್ಮೇಲೆ ಮಗು ಜೊತೆ ಬಂದು ತೊಟ್ಲು ಕಟ್ತಾರೆ. ಹಾಗೆ ಇಲ್ಲಿ ಅನೇಕ ರೀತಿಯ ಹರಕೆಗಳನ್ನ ಹೊತ್ಕೊಂತಾರೆ. ಯಾರಿಗೆ ಉದ್ಯೋಗ ಇರಲ್ಲ, ಯಾರಿಗೆ ಮದುವೆ ಆಗಿರಲ್ಲ, ಹಾಗೆ ನಮ್ದೇನೇ ಹರಕೆ ಇದ್ರೂ ಇಲ್ಲಿ ಆಗತ್ತೆ ಅನ್ನೋದು ಇಲ್ಲಿ ಜನರ ನಂಬಿಕೆ. ಇಲ್ಲಿ ಗಂಟೆ ಹಾಗೆ ಮಾಸ್ತಿ ಅಮ್ಮಂಗೆ ಸೀರೆ, ದೀಪ, ಅನೇಕ ರೀತಿಯಲ್ಲಿ ಸೇವೆಗಳನ್ನ ಸಲ್ಲಿಸ್ತಾರೆ. ಈ ಕ ಮಾಸ್ತಿ ಅಮ್ಮನ ಸುತ್ತ ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಮಾಸ್ತಿ ಅಮ್ಮನ ಪರಿವಾರ ದೇವತೆಗಳು. ಮಾಸ್ತಿ ಅಮ್ಮನಿಗೆ ಎಪ್ಪತ್ತಾರು ಪರಿವಾರ ದೇವತೆಗಳಿದ್ದಾರೆ, ಎಪ್ಪತ್ತಾರು ಗಣಗಳಿದ್ದಾರೆ. ಇಲ್ಲಿ ಯಾಕಿದು ಓಪನ್ ಪ್ಲೇಸಲ್ಲಿ ಇದೆ, ಯಾಕಿದು ಟೆಂಪಲ್ ಕಟ್ಟಿಲ್ಲ ಅಂದ್ರೆ, ಇಲ್ಲೇನಾದ್ರೂ ನಾವು ಟೆಂಪಲ್ ಕಟ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅದು ಕಂಪ್ಲೀಟ್ ಆಗ್ಬೇಕಂತೆ. ಇವತ್ತು ಸಂಜೆ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ನಾಳೆ ಸಂಜೆ ಆರು ಗಂಟೆ ಒಳಗಡೆ ಟೆಂಪಲ್ ಕಟ್ಟಾಗಬೇಕು. ಎಪ್ಪತ್ತಾರು ಗಣಗಳಿಗೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಒಂದು ಟೆಂಪಲ್ ಕಟ್ಟೋದು ಕಷ್ಟ. ಅದು ಕಂಪ್ಲೀಟ್ ಆಗಿಲ್ಲ ಅಂದರೆ ಮತ್ತೇನಾದರೂ ಪ್ರಾಬ್ಲಮ್ ಆಗ್ಬೋದು ಅನ್ನೋದು ಇಲ್ಲಿ ಜನರದ್ದು ನಂಬಿಕೆ. ಸೊ ಅದಕ್ಕೆ ಮಾಸ್ತಿ ಅಮ್ಮ ಮತ್ತು ಇದು ಗಡಿ ಗಡಿಯಲ್ಲಿ ಮೂಕಾಂಬಿಕೆ ದೇವರನ್ನ ಕಾಯ್ತಾ ಇರೋದ್ರಿಂದ ಇದು ಓಪನ್ ಪ್ಲೇಸಲ್ಲಿದೆ. ಇಲ್ಲಿ ಮ ಇಲ್ಲಿ ನಾಗದೇವತೆ ಕೂಡ ಇದೆ. ಆದರೆ ಇಲ್ಲಿನ ಅರ್ಚಕರು ಈ ನಾಗದೇವತೆಗೆ ಪೂಜೆ ಮಾಡಲ್ಲ. ವಾರಕ್ಕೊಂದು ಸಲ ಭಟ್ರು ಬಂದು ಇಲ್ಲಿ ವಿಶೇಷ ಪೂಜೆಯನ್ನು ನಾಗದೇವರಿಗೆ ಅರ್ಪಿಸಿ ಹೋಗ್ತಾರೆ. ಇಲ್ಲಿ ಶಕ್ ಮಾಸ್ತಿ ಅಮ್ಮನ ಜಾಗದಲ್ಲಿ ಶಕ್ತಿ ಇರುವುದಂತೂ ನಿಜವಾಗ್ಲೂ ಸತ್ಯ. ನಾನು ತುಂಬ ಸಲ ಕೊಲ್ಲೂರು ಮೂಕಾಂಬಿಕೆ ಟೆಂಪಲ್ ಟೆಂಪಲ್ಗೆ ಹೋಗಿದ್ದೆ. ಆದರೆ ಇದೇ ಮೊದಲನೇ ಸಲ ನಾನು ಮಾಸ್ತಿ ಅಮ್ಮನ ಪ್ಲೇಸ್ಗೆ ಹೋಗಿದ್ದು. ಇಲ್ಲಿ ಮೊದಲನೇ ಸಲ ಹೋಗಿದ ತಕ್ಷಣವೇ ನನಗೆ ಏನೋ ಒಂದು ಶಕ್ ವಿಶೇಷ ಶಕ್ತಿ ಇದೆ ಅಂತ ಪರ್ಸ್ನಲ್ ಆಗಿ ಅನಿಸಿದ್ದು ನಿಜ. ಯಾರ್ಯಾರು ಮೂಕಾಂಬಿಕೆ ಟೆಂಪಲ್ಗೆ ಹೋಗ್ತೀರಾ ಕುಂದಾಪುರದಿಂದ ಕೊಲ್ಲೂರಿಗೆ, ಆವಾಗ ನಿಮಗೆ ಕುಂದಾಪುರದಿಂದ ಮೂಕಾಂಬಿಕೆ ಟೆಂಪಲ್ ಹೋಗೋಕ್ಕಿಂತ ಒಂದು ಟೆನ್ ಮಿನಿಟ್ಸ್ ಮುಂಚೆನೇ ಮಾಸ್ತಿ ಅಮ್ಮನ ದರ್ಶನ ಮಾಡ್ಕೊಂಡು ಹೋಗಿ. ಇಲ್ಲಾಂದರೆ ಮೂಕಾಂಬಿಕಾ ಟೆಂ ಮೂಕಾಂಬಿಕಾ ದೇವ್ರ ದರ್ಶನ ಮಾಡಿದ ತಕ್ಷಣ ಆದರೂ ಮಾಸ್ತಿ ಅಮ್ಮನ ದರ್ಶನ ಮಾಡ್ಕೊಂಡು ಹೋಗಿ. ಈ ಟೆಂಪಲ್ ಮುಂದೆನೇ ಹೂವು, ಹಣ್ಣು, ಹಾಗೆ ತೊಟ್ಲು, ಗಂಟೆ, ತುಂಬ ಹರಕೆ ಸಾಮಾನುಗಳಿದೆ. ನಿಮ್ದೇನಾದರೂ ಹರಕೆ ಇದ್ದರೆ ಇಲ್ಲೇ ಬಂದು ನೀವು ತೊಟ್ಲು ತೊಗೊಂಡು ಕೂಡ ಇಲ್ಲೇ ಕಟ್ಬೋದು, ಗಂಟೆ ತೊಗೊಂಡು ಕೂಡ ಇಲ್ಲೇ ಕಟ್ಬೋದು. ಇಲ್ಲಿ ಮಾಸ್ತಿ ಅಮ್ಮನ ಪ್ರಸಾದ ಏನು ಅಂದರೆ ಸಿಂಗಾರ ಮತ್ತು ಮಾಸ್ತಿ ಅಮ್ಮನ ಕಾಲಿನ ಮಣ್ಣು.
ಮಾಸ್ತಿಯಮ್ಮನ ಕಾಲಿನ ಮಣ್ಣನ್ನು ದಿನ ನಾವು ಹಚ್ಕೊಳ್ಳೋದ್ರಿಂದ ನಮಗೆ ಯಾವುದೇ ರೀತಿಯಾದ ಕೆಟ್ಟ ಶಕ್ತಿ ಅಥವಾ ನೆಗೆಟಿವ್ ಎನರ್ಜಿ ಇದ್ದರೆ ಅದರಿಂದ ನಮಗೆ ಮಾಸ್ತಿಯಮ್ಮ ಪ್ರೊಟೆಕ್ಟ್ ಮಾಡ್ತಾರೆ ಅನ್ನೋದು ನಂಬಿಕೆ. ನೆಕ್ಸ್ಟ್ ಟೈಮ್ ಯಾರಾದರೂ ಕೊಲ್ಲೂರಿಗೆ ಬಂದರೆ ಖಂಡಿತವಾಗ್ಲೂ ಈ ಮಾಸ್ತಿಯಮ್ಮನಿಗೆ ಒಂದು ದರ್ಶನ ಮಾಡಿ ಕೈ ಮುಗಿದ್ಕೊಂಡು ಹೋಗಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.